Kannada Bigg Boss ಶುರುವಾಗೋಕೆ ನಿಕ್ಕಿ ಇನ್ನು 2 ತಿಂಗಳು ಇರುವಾಗಲೇ ಈ ಬಾರಿ ದೊಡ್ಡ ಮನೆಗೆ ಹೋಗ್ಲಿರುವ ಸ್ಪರ್ಧಿಗಳ ಹೆಸರು ಹಲ್ಚಲ್ ಎಬ್ಬಿಸಿದೆ. ಪ್ರತಿ ಬಾರಿ ಉತ್ತರ ಕರ್ನಾಟಕದ ಪ್ರತಿಭೆಗೆ ಅವಕಾಶ ನೀಡ್ತಾ ಇಲ್ಲ ಅನ್ನೋ ಕೂಗು ಇದ್ದೇ ಇದೆ. ಆದರೂ ಹಲವಾರು ಹೆಸರುಗಳು ಲಿಸ್ಟ್ನಲ್ಲಿ ಇದ್ದೇ ಇರುತ್ತೆ. ಈ ಬಾರಿ ಉತ್ತರ ಕರ್ನಾಟಕದ ಕಲಾವಿದರ ಹೆಸರುಗಳು ಮುಂಚೂಣಿಯಲ್ಲಿದೆ. ಅಂತಿಮ ಪಟ್ಟಿಯಲ್ಲಿ ಈ ಹೆಸರುಗಳು ಇರುತ್ತವೋ ಇಲ್ವೋ ಈಗ ಹರಿದಾಡ್ತಾ ಇರುವ ಯಾದಿಯಲ್ಲೇ ಇದ್ದೇ ಇದೆ. ಕಳೆದ 3 ಸೀಸನ್ ಅಲ್ಲಿ ಸಮಾಜ ಸೇವಕಿ ಅನು ಅಕ್ಕನ ಹೆಸರು ಟಾಪ್ ಲಿಸ್ಟ್ ನಲ್ಲಿತ್ತು. ಕಳೆದ ಬಾರಿ ಅಂತೂ ಅನು ಅಕ್ಕ ಬಿಗ್ ಬಾಸ್ ಮನೆಯಲ್ಲಿ ಇದ್ದೇ ಇರ್ತಾರೆ ಅಂತ ನಂಬಲಾಗಿತ್ತು. ಬಹುತೇಕರು ಈ ಹುಡುಗಿಯ ಹೆಸರನ್ನ ಸೂಚಿಸಿದ್ರು. ಕೊನೆಯ ಕ್ಷಣದಲ್ಲಿ ಅನು ಅಕ್ಕ ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸಿಕೊಳ್ಳಿಲ್ಲ. ಈ ಬಾರಿಯೂ ಈ ಹುಡುಗಿಯ ಹೆಸರು ಜೋರಾಗಿ ಕೇಳ್ಬರ್ತಾ ಇದೆ. ಅನು ಅಕ್ಕ ಬಿಗ್ ಬಾಸ್ ಮನೆಗೆ ಹೋಗ್ಲೇಬೇಕು ಅನ್ನೋ ಕ್ಯಾಂಪೇನ್ ಕೂಡ ಶುರುವಾಗಿದೆ. ವಿಜಯಪುರ ಮೂಲದ ಹಾಸ್ಯನಟಿ ಪ್ರಿಯಾ ಸವದಿ ಹೆಸರು ಕೂಡ ಈ ಬಾರಿ ಕೇಳ್ಬರ್ತಾ ಇದೆ. ಉತ್ತರ ಕರ್ನಾಟಕದ ಭಾಷೆಯ ಸಾಕಷ್ಟು ಹಾಸ್ಯ ವಿಡಿಯೋಗಳಲ್ಲಿ ಕಾಣಿಸಿಕೊಂಡಿರುವ ಪ್ರಿಯಾ ಹುಬ್ಬಳ್ಳಿಯ ನೇಹಾ ಹತ್ಯೆ ಆದಾಗ ಸಾಕಷ್ಟು ಸುದ್ದಿಯಾದ್ರು. ಅವರ ಕಣ್ಣೀರು ಅನೇಕರನ್ನ ರೊಚ್ಚಿಗೆಬ್ಬಿಸಿತ್ತು. ಟೀಕೆ ಕೂಡ ವ್ಯಕ್ತ ಆಗಿತ್ತು. ಅದರಲ್ಲೂ ಪ್ರಿಯಾ ಸವದಿಯ ಸಾಕಷ್ಟು ವಿಡಿಯೋಗಳು ವೈರಲ್ ಆಗಿದೆ. ಹಾಗಾಗಿ ಪ್ರಿಯಾಗೂ ಬುಲಾವ್ ಹೋಗಿದೆ ಅಂತ ಹೇಳಲಾಗ್ತಾ ಇದೆ. ಹಾಸ್ಯ ಕಲಾವಿದ ಮತ್ತು ವೃತ್ತಿಯಲ್ಲಿ ವಕೀಲರಾಗಿರುವ ನಾಗರಾಜ್ ಕುಡುಪಲ್ಲಿ ಅವರನ್ನ ಬಿಗ್ ಬಾಸ್ ಮನೆಗೆ ಕರೆಸೋ ಪ್ರಯತ್ನ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ದಿನಕ್ಕೆ ನಾನಾ ವೇಷಗಳನ್ನ ಹಾಕ್ತಾ ಸೋಷಿಯಲ್ ಮೀಡಿಯಾ ಮೂಲಕ ರಂಜಿಸ್ತಾ ಇರುವ ನಾಗರಾಜ್ ಕುಡುಪಲ್ಲಿ ತಮಗಲ್ಲದ ವಿಷಯಗಳಿಗೆ ರಿಯಾಕ್ಟ್ ಮಾಡಿ ವೈರಲ್ ಆಗ್ತಿರ್ತಾರೆ. ಅದರಲ್ಲೂ ರಾಜಕಾರಣಿಗಳನ್ನ ಟೀಕೆ ಮಾಡಿ ವಿವಾದಕ್ಕೂ ಗುರಿ ಆಗ್ತಾರೆ. ಹಾಗಾಗಿ ಇವರ ಹೆಸರು ಕೂಡ ಉತ್ತರ ಕರ್ನಾಟಕ ಭಾಗದ ಸ್ಪರ್ಧಿಗಳ ಹಾದಿಯಲ್ಲಿ ಇದೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಉತ್ತರ ಕರ್ನಾಟಕದ ಸೋನು ಪಾಟೀಲ್, ರಾಜು ತಾಳಿಕೋಟಿಯಂತಹ ಕಲಾವಿದರು ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಕಮಾಲ್ ತೋರಿಸಿದ್ದಾರೆ. ಆ ಭಾಗದ ಭಾಷಾ ಸೊಗಡಿನ ಕಾರಣದಿಂದಾಗಿ ಗಮನ ಸೆಳೆದಿದ್ದಾರೆ. ಈ ಬಾರಿಯೂ ಕೆಲವರಿಗೆ ಅವಕಾಶ ಸಿಗಲಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನೂ ಪಟ್ಟಿ ಅಂತಿಮವಾಗಿಲ್ಲ. ಆದ್ರಿಂದ ಯಾರೆಲ್ಲರ ಹೆಸರುಗಳು ಇನ್ನೂ ಕೇಳಿ ಬರಲಿದೆ ಮತ್ತು ಅಂತಿಮ ಪಟ್ಟಿಯಲ್ಲಿ ಇರಲಿದೆ ಅಂತ ಕಾದ್ ನೋಡ್ಬೇಕು. Entertainment bureau, Public TV digital.